ಉದ್ಯಾವರ ಮಾಡ ಕ್ಷೇತ್ರದಲ್ಲಿ ಕಿರುವಾಲು ಪುನರ್ ಪ್ರತಿಷ್ಠಾ ಕಲಶಾಭಿಷೇಕ ಮತ್ತು ಉಜ್ಜಾಲಿನ ಪ್ರತಿಷ್ಠಾ ಕಲಶಾಭಿಷೇಕ ಸಮಾಪ್ತಿ.
ಹಂಡ್ರೆಡ್ ಪರ್ಸೆಂಟ್ ಶೈಕ್ಷಣಿಕ ಶ್ರೇಷ್ಠತೆ ಹಾಗೂ ಸುಮಾರು ಮೂವತ್ತ ಮೂರು ವರ್ಷದ ಸೇವಾ ಅನುಭವವಿರುವ ಶ್ರೀ ಕನಿಲ ಭಗವತಿ ಆಂಗ್ಲ ಮಾಧ್ಯಮ ಶಾಲೆ ಮಂಜೇಶ್ವರದಲ್ಲಿ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಪ್ರವೇಶ ಆರಂಭಗೊಂಡಿದೆ. ಕಂಪ್ಯೂಟರ್ ಶಿಕ್ಷಣ, ವಿಶಾಲವಾದ ಗ್ರಂಥಾಲಯ ವ್ಯವಸ್ಥೆ ಇರುವ ಇಲ್ಲಿ ಪ್ರಯೋಗಾಲಯ, ವಿಶಾಲ ಆಟದ ಮೈದಾನ, ವಾಹನ ವ್ಯವಸ್ಥೆ ಇದೆ. ಎಲ್ಕೆಜಿ ಮಕ್ಕಳಿಗೆ ಉಚಿತ ಸಮವಸ್ತ್ರ ಮತ್ತು ಎಲ್ಕೆಜಿಯಿಂದ ಒಂದನೇ ತರಗತಿಯವರೆಗಿನ ಮಕ್ಕಳಿಗೆ ಮಧ್ಯಾಹ್ನ ಉಚಿತ ಊಟದ ವ್ಯವಸ್ಥೆ ಕಲ್ಪಿಸಲಾಗುತ್ತಿದೆ. ಹೆಚ್ಚಿನ ಮಾಹಿತಿಗೆ ಸಂಪರ್ಕಿಸಬೇಕಾದ ದೂರವಾಣಿ ಸಂಖ್ಯೆ zero four double nine eight two zero eight six nought three, ಸೊನ್ನೆ ನಾಲ್ಕು ಒಂಬತ್ತು ಒಂಬತ್ತು ಎಂಟು ಎರಡು ಸೊನ್ನೆ ಎಂಟು ಆರು ಸೊನ್ನೆ ಮೂರು, eight five four seven four seven two six zero three, ಎಂಟು ಐದು ನಾಲ್ಕು ಏಳು ನಾಲ್ಕು ಏಳು ಎರಡು ಆರು ಸೊನ್ನೆ ಮೂರು.
ಇತಿಹಾಸ ಪ್ರಸಿದ್ಧ ಉದ್ಯಾವರ ಮಾಡ ಕ್ಷೇತ್ರದ ಅನ್ನದೈವದ ಕಿರುವಾಲು ಪುನರ್ ಪ್ರತಿಷ್ಠಾ ಕಲಶಾಭಿಷೇಕ ಮತ್ತು ತಮ್ಮ ದೈವದ ಉಜ್ಜಾಲಿನ ಪ್ರತಿಷ್ಠಾ ಕಲಶಾಭಿಷೇಕ ಬಹು ವಿಜೃಂಭಣೆಯಿಂದ ನಡೆಯಿತು. ಬ್ರಹ್ಮಶ್ರೀ ಬಡಾಜೆ ಗೋಪಾಲಕೃಷ್ಣ ತಂತ್ರಿಗಳ ನೇತೃತ್ವದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ವಾಸ್ತುಪೂಜೆ, ವಾಸ್ತುಬಲಿ, ಉಜ್ಜಾಲಿನ ಅಧಿವಾಸ, ಕಲಶಾಧಿವಾಸ ಮತ್ತು ಅಧಿವಾಸ ಹೋಮ ನಡೆಯಿತು.